ಹೋಟೆಲ್ಗಳಲ್ಲಿ ನಾನು ಸರ್ವರ್ ಆಗಿ ಮೊದಲು ಸಾಫ್ ಮಾಡಿ, ಟೇಬಲ್ ಸಾಫ್ ಮಾಡಿ, ಪ್ರಪಂಚದ ಅರ್ಧ ದೇಶದ ನಾಣ್ಯಗಳು ನನ್ನಲ್ಲಿದಾವು ಇರ್ದಾವು. ಮಂಚದಿಂದ ಮಸಣದವರೆಗೆ ಬರೆದಿರ್ತಕ್ಕಂಥ ಕಾದಂಬರಿನೂ ಐತಿ. ಅಷ್ಟರಲ್ಲಾಗಲೇ ಒಂದು ಸಾವಿರದ ಹದಿನೇಳು ಕಲಾವಿದರ ಬಗ್ಗೆ ಬರೆದಿದ್ದೆ.
ಹ್ಞೂ
ರಾಜ್ಯ ಮಟ್ಟದ ನಾಣ್ಯ ಪ್ರದರ್ಶನದಲ್ಲೂ ಕೂಡ ನಾನು ಮೊದಲನೇ ಬಹುಮಾನ ತಗೊಂಡಿರ್ತಕ್ಕಂಥವನು.
ಹತ್ತು ಸಾವಿರ ನೋಟ್ ನೋಡ್ರಿ.
ಇಲ್ಲ,
ಇರಲಿ, ನಿಮಗೆ ಅವು ಪ್ರಶಸ್ತಿ ಪುರಸ್ಕಾರಗಳನ್ನ ನಮ್ಗೆ ಯಾವಾರ ತೋರಿಸ್ಬೋದಲ್ಲ ನೀವೀಗ?
ಖಂಡಿತ ಖಂಡಿತ ಲಕ್ಷಾಂತರ ಜನ ಓದ್ಯಾರ ಅವನು.
ನಾವನ್ನ
ಇಲ್ಲೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಎಷ್ಟು ಲೆಕ್ಕ ಇದೆ.
ಹ್ಞೂ ಅಮೇರಿಕಾದ ನೋಟ್ ನೋಡ್ರಿ.
ಅಮೆರಿಕ.
ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ನಮ್ಮ ಚಾನಲ್ದಿಂದ ವಿಡಿಯೋ ಮಾಡಕ್ಕೆ ಬಂದೀವಿ ಬೇವೂರು ಗ್ರಾಮಕ್ಕೆ. ಇಲ್ಲೊಬ್ಬರು ವಿಶೇಷವಾಗಿರ್ತಕ್ಕಂಥ ಕಲಾವಿದರು ಅದಾರ. ಅವರು ರಂಗಭೂಮಿ ಕಲಾವಿದರು ಹೌದು ಮತ್ತು ಜಾನಪದ ಕಲಾವಿದರು ಹೌದು. ಆದ್ರೆ ಅವ್ರದ್ದು ಇನ್ನೊಂದು ವಿಶೇಷ ಗುಣ ಏನಪ್ಪ ಅಂದ್ರೆ, ಅವರು ಎಷ್ಟೋ ದಿನಗಳಿಂದ ವಿವಿಧ ದೇಶಗಳ ನೋಟುಗಳನ್ನು ಮತ್ತು ನಾಣ್ಯಗಳನ್ನು ಸಂಗ್ರಹ ಮಾಡ್ಯಾರಂತ. ಅವರು ಹೆಂಗೆ ಸಂಗ್ರಹ ಮಾಡಿದ್ರು ಮತ್ತು ಅವು ಎಷ್ಟು ಅದಾವು ಮತ್ತು ಯಾವ್ಯಾವ ದೇಶದ್ದು ಅದಾವು ಅಂತ ನೋಡ್ಕೊಂಡು ಬರೋಕೆ ಅವ್ರ ಮನೆಗೆ ಬಂದೀವಿ. ನಿಮಗೂ ಎಲ್ಲ ತೋರಿಸ್ತೀವಿ, ಬನ್ನಿರಿ ಹೋಗೋಣ ಅವ್ರ ಮನೆಗೆ. ಆಗ ಹೇಳ್ದಂಗೆ ಕಲಾವಿದ್ರ ಮನೆಗೆ ಬಂದೀವಿ, ಅವರದಾರ, ಬರ್ರಿ ಬರ್ರಿ. ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ಇವರ ಶ್ರೀಕಾಂತ್ ಬಿಲಿಕೆ ಅವರಂತ. ನಮಸ್ಕಾರ ರೀ, ಆರಾಮದಿರಿಲ್ರಿ?
ನಮಸ್ಕಾರ. ಆರಾಮದೀನಿ ಸರ್, ಆರಾಮದೀನಿ.
ಆರಾಮದಿರಿ. ಈಗ ಹೆಂಗೆ ನಡೆದತ್ ನಿಮ್ಮ ಜೀವನ?
ಹ್ಞೂ ರೀ. ಏನು ನಡೀತೈತಿ ಸರ್ ಯಥಾ ಪ್ರಕಾರ, ಅದು ಹೆಂಗೆ ಜೀವನ ಬರುತ್ತೆ ಹಂಗೆ ನಡೀತೈತಿ.
ಹ್ಞೂ ಮೊದಲು ನೀವು ಸುಳಿಬಾವಿ ಒಳಗಿದ್ದಾಗ, ಅಂದ್ರೆ ನಮ್ಮ ಊರಾಗಿದ್ದಾಗ, ಹಾಂ, ಈಗ ಬೇವೂರಾಗ ಬಂದು ವಾಸಾಗಿರಿ.
ಹೌದು ಹೌದು. ಹ್ಞೂ ರೀ.
ನೀವು ಮೊದಲು ನಿಮ್ಮ ವೃತ್ತಿ ಏನು ಪ್ರಾರಂಭ ಮಾಡಿದ್ರಿ ನೀವು?
ಸುಳಿಬಾಗಿದ್ದ ಬೇವೂರಿಗೆ ಬಂದು ವಾಸ ಮಾಡೀನಿ ಅಂತಲ್ಲ, ನನ್ನ ಸ್ವಂತ ಊರೇ ಬೇವೂರು.
ಹ್ಞೂ ಬೇವೂರು, ಹೌದು.
ಸುಳಿಬಾವಿ ನಮ್ಮ ಸ ತಾಯಿ ತವರೂರು, ಸೋದರ ಮಾವನವ್ರೂರು.
ಹ್ಞೂ ಹ್ಞೂ
ಅಲ್ಲೇ ಇದ್ದೆ ನಾನು. ನೇಯ್ಗೆ ಕಲಿಯಾಕಂತಿದ್ದೆ. ಸ್ವಲ್ಪ ದಿವಸ ನೇಯ್ಗೆ ನೇಯ್ದೆ. ಅದಾದ ನಂತರ ನಾನು ವೃತ್ತಿ ಅಂತ ಆಯ್ಕೆ ಮಾಡಿಕೊಂಡದ್ದು ಅಂದ್ರೆ, ವೃತ್ತಿ ರಂಗಭೂಮಿನಲ್ಲಿ ಪ್ರಚಾರಕನಾಗಿ ನಾವು ವೇದಿಕೆಗೆ ಬಂದವನು. ಮೈಕ್ ಕೈಯಾಗಿ ಹಿಡಿದದ್ದು ಅಂದ್ರೆ ವೃತ್ತಿ ರಂಗಭೂಮಿ ಅಂದ್ರೆ ಹೆಚ್ ಎಚ್ ಎಂ ಮಾಚಾ ಕವಿಗಳ ಶ್ರೀ ಸಿದ್ಧಲಿಂಗೇಶ್ವರ ನಾಟ್ಯ ಸಂಘದ ನಾಟಕದ ಕಂಪ್ನಿ ಪ್ರಚಾರ ಗಾಡಿ ಒಳಗಿದ್ದೆ.
ಹ್ಞೂ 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 ಇದೆ.
ಪ್ರಚಾರ ಮಾಡಕ್ಕಂತ ಹೋಗ್ತಾ ಇದ್ನಿ.
ಹ್ಞೂ
ಅಂದ್ರೆ ಮಿಮಿಕ್ರಿ ಮಾಡ್ತಿದ್ನಲ್ಲ, ಮಿಮಿಕ್ರಿ ಮಾಡೋದ್ರ ಸಲುವಾಗಿ ಅವ್ರು ನನ್ನನ್ನು ಕರ್ಕೊಂಡಿದ್ರು.
ನೀವು ಅಲ್ಪ ಸ್ವಲ್ಪ ಶಾಲಾ ದಿನಗಳೊಳಗೆ ಹಾಡುಗಳನ್ನ ಹಾಡ್ತೀವಿ ಅಂತ ಹಾಡ್ತೀರ ಅಂತ ನಾವು ಕೇಳಿದ್ವಿ.
ಹಾ, ಇಲ್ಲ, ನನಗೆ ಹಾಡು ಅಂತಂದ್ರೆ ನನ್ನ ನೆನಪಿನ ಕಾಲಕ್ಕೆ ಬಹುಶಃ ನನಗೆ ಹುಟ್ಟ ಬಂದೈತಿ ಅಂತ ಅನ್ಕೊಂತೇನೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ತಾಯಿ, ನಮ್ಮ ತ ತಂದೆಯವರ ತಾಯಿ ಅಂದ್ರೆ ನಮ್ಮ ಅಜ್ಜಿ, ಗಂಡಜ್ಜಿ ಅವರು, ಅವರು ಹಾಡ್ತಿದ್ರು ಸಾಂಪ್ರದಾಯಿಕ ಪದಗಳನ್ನು.
ಹ್ಞೂ ಅಜ್ಜಿ. ಹ್ಞೂ ಹ್ಞೂ
ಆಕಾಶವಾಣಿನಲ್ಲೂ ಕೂಡ ಹಾಡಿದವರು ಅವರು.
ಹ್ಞೂ
ಅವ್ರು ಹಾಡ್ತಿದ್ರಲ್ಲ, ಅದಕ್ಕೆ ಗುನುಗುಣಿಸೋದಿತ್ತು.
ಹ್ಞೂ
ಶಾಲಾ ದಿನಗಳಲ್ಲಿ ಅದನ್ನು ಹಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೆ ನಾನು.
ಅದನ್ನ ನೀವು ಮುಂದುವರಿಸ್ಬೋದಾಗಿತ್ತಲ್ಲ, ಯಾಕೆ ಬಿಟ್ರಿ?
ಇಲ್ಲ, ನಾನು ಅದನ್ನು ಮುಂದುವರಿಸಬೇಕು ಅಂತಂದ್ರೆ ಮನುಷ್ಯನಿಗೆ ಅದು ಕಲೆಯಿಂದ ಹೊಟ್ಟೆ ತುಂಬಲ್ಲ.
ಹಾಂ, ರೈಟ್.
ಮನುಷ್ಯ ತನ್ನನ್ನು ತಾನು ಸಮಾಜದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಇದೊಂದು ಕಲೆ ಹೊರತು ನಾವು ಅದನ್ನೇ ಉದ್ಯೋಗ ಮಾಡ್ಕೋತೀವಿ ಅನ್ನೋದು ಬಹಳ ಕಷ್ಟಕರ.
ಹ್ಞೂ.
ಶಾಸ್ತ್ರೋಕ್ತವಾಗಿ ಶಾಸ್ತ್ರೀಯ ಸಂಗೀತ, ಭಾವಗೀತೆ, ಭಕ್ತಿಗೀತೆ, ನಾಡಗೀತೆ, ರೈತಗೀತೆ, ಐತಿಹಾಸಿಕ ಗೀತೆಗಳನ್ನು ಹಾಡ್ತಕ್ಕಂಥ ಕಲಾವಿದರಲ್ಲೂ ಕೂಡ ಅವರು ಅದನ್ನು ಉದ್ಯೋಗ ಮಾಡಿಕೊಂಡಿಲ್ಲ. ಉದ್ಯೋಗ ಮಾಡ್ಕೊಂಡಿರ್ತಕ್ಕಂಥವ್ರು ತೀರಾ ಅಪರೂಪ. ಹಾಗಾಗಿ ನಾನು ಬೇರೆ ಉದ್ಯೋಗ ಮಾಡಕತ್ತೀನಿ.
ಅಂದ್ರೆ ನೀವು ಬದುಕು ಸಾಗಿಸುವುದಕ್ಕೆ ಯಾವ ವೃತ್ತಿಗೆ ಅಂಟು ಬಂದ್ರಿ?
ನಾನು ಆರಂಭದಲ್ಲಿ ಬದುಕು ಸಾಗಿಸಬೇಕು ಅಂತ ಹೋಗಿದ್ದು ಅಂತಂದ್ರೆ ಹೋಟೆಲ್. ಹೋಟೆಲ್ಗಳಲ್ಲಿ ನಾನು ಸರ್ವರ್ ಆಗಿ ಮೊದಲು ಸಾಫ್ ಮಾಡಿ, ಟೇಬಲ್ ಸಾಫ್ ಮಾಡಿ, ಆ ತಾಟು ಬಟ್ಲ ತೊಳೆದು ಹೋಟೆಲ್ನಲ್ಲಿ ಸಪ್ಲೈಯರ್ ಆದೆ. ಸಪ್ಲೈಯರ್ ಆದಂಥವನು ನೆಕ್ಸ್ಟ್ ಬಂದದ್ದು ನಾನು ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ.
ಹ್ಞೂ
ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿ ಬಂದ ಮೇಲೂ ಕೂಡ ನನಗೆ ಆ ರಜಾ ದಿನಗಳಲ್ಲಿ ಅಥವಾ ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ನಾನು ರಜೆ ಮಾಡಿ ನಾನು ಹಾಡೋದಕ್ಕೆ ಹೋಗ್ತಿದ್ದೆ. ಅವಾಗ ನಾನು ಆರಂಭದಲ್ಲಿ ಹಾಡಕ್ಕೆ ಅಂತ ಹೋಗಿದ್ದು, ನಾನು ಕಲ್ಸೋಕಂತ ಹೋದವನು. ಅವ್ರಿಗೆ ಅಕ್ಷರ ಜ್ಞಾನ ಇರಲಿಲ್ಲ. ಅವ್ರ ಪುಸ್ತಕ ನೋಡು ನಾ ಹಾಡ್ತೀವಿ ಅಂತಿದ್ರು. ಪುಸ್ತಕ ನೋಡಕ್ಕೆ ಹೋಗಿ ಅವ್ರು ಹಾಡಿದ್ರಲ್ಲ, ನಮ್ಮ ಡೊಳ್ಳಿನ ಪದ, ಬೆನ್ನೂರು ಗೋಳಪ್ಪ ಅಂತಿದ್ರು.
ಹ್ಞೂ
ಅವ್ರು ತೀರ್ ಹೋಗ್ಯಾರ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಹಾಡ್ತಿದ್ರಲ್ಲ, ನಾ ಪುಸ್ತಕ ನೋಡ್ತಿದ್ದೆ, ಏನಾರ ಅಕ್ಷರ ತಪ್ಪಾಗ್ಯಾವನ ಅಂತ. ಅದೇನಾಗ್ಬಿಡ್ತು, ಅವ ಹಾಡೋದು ಕೇಳಿ ನಾನು ಹಾಡಾಕತ್ತಿದ್ದೆ.
ಹ್ಞೂ
ಇಷ್ಟ ಆಯಿತು.
ಮತ್ತು ನೀವು ನಿರ್ವಾಹಕರಾಗಿ ಸೇವಾ ಸಲ್ಲಿಸಿರಿ ಅನ್ನೋದು ಗೊತ್ತಾಯ್ತು.
ಹೌದು, ನಾನು ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿದ್ದಾಗ ಅಕಸ್ಮಾತ್ ಕೆ ಎಸ್ ಆರ್ ಸಿಗೆ ಡ್ರೈವರ್ ಕಮ್ ಕಂಡಕ್ಟರ್ ಅರ್ಜಿ ಹಾಕಿದೆ, ಸೆಲೆಕ್ಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ನಿರ್ವ ಡ್ರೈವರ್ ಕಮ್ ಕಂಡಕ್ಟರ್ ಅಂತೇಳಿ ನಾವು ಮೊಟ್ಟ ಮೊದಲು ಹಾಸನ ಜಿಲ್ಲಾ ಅರಸೀಕೆರೆಗಿದ್ದೆ.
ಹ್ಞೂ
ಅದಾದ ನಂತರ ನಾನು ಬಂದದ್ದು ಬಾಗಲಕೋಟೆಗೆ, ಗುಳೇದಗುಡ್ಡ ಡಿಪೋ ಒಂದು ಮಾಡಿಕೊಂಡು ನೆಕ್ಸ್ಟ್ ನಾನು ಎರಡು ಸಾವಿರದ ಹದಿನೇಳರಲ್ಲಿ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡೆ ನಾನು.
ಹ್ಞೂ ಹ್ಞೂ ಅದು ಆದ ನಂತರ
ಅದಾದ ನಂತರ ಈಗ ಸದ್ಯಕ್ಕೆ ಅವಾಗ ಆರ್ಕೆಸ್ಟ್ರಾ ಇತ್ತು ನಂದು, ಆರ್ಕೆಸ್ಟ್ರಾನೇ ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಆರ್ಕೆಸ್ಟ್ರಾ ಚೆನ್ನಾಗಿತ್ತು. ಆರ್ಕೆಸ್ಟ್ರಾನ ಮಾಡ್ಕೊಂಡು ಹೋಗುನು ಅಂತಂದು ಒಂದು ಐದಾರು ವರ್ಷ ನಡೆಸೋದ್ರಾಗ ಏನಾಗ್ಬಿಡ್ತು, ಅಕಸ್ಮಾತ್ ಕಾಲು ಜಾರಿ ಬಿದ್ದು ಕಾಲು ಮುರ್ಕೊಂಡು ವಾಲಂಟ್ರಿ ತೊಗೊಂಡೆ.
ಓ ಹ್ಞೂ
ವಾಲಂಟ್ರಿ ತೊಗೊಂಡ ನಂತರ ನೆಕ್ಸ್ಟ್ ನಾನು ಹೋಗಾಕತ್ತಿದ್ದು ಈ ಭಜನಾ ಪದ, ಅಂದ್ರೆ ಬಿಡಿ ಪದಗಳಿಗೆ ಕೈವಲ್ಯ ನಾನು ಹಾಡಿಲ್ಲ
ಹ್ಞೂ ಹ್ಞೂ ಹಾಡಿಲ್ಲ.
ಹಾಡಿಲ್ಲ.
ಆಯಿತು, ನಿಮ್ಮದು ಕಾಲು ಮುರಿತು, ಮನ್ಯಾಗ ಉಳ್ಕೊಂಡ್ರಿ.
ಹ್ಞೂ
ಆದ್ರೆ ನಿಮ್ದು ಇನ್ನೊಂದು ಸ್ವಭಾವ ಹೆಂಗೈತೆ ಅಂದ್ರೆ, ನಾನು ತಿಳ್ಕೊಂಡ್ರ ಪ್ರಕಾರ ರಾಜ್ಯದ ರಂಗಭೂಮಿ ಕಲಾವಿದರು ಇರ್ಬೋದು, ಗೀಗಿ ಪದ ಹಾಡೋ ಕಲಾವಿದರು ಇರ್ಬೋದು, ವೃತ್ತಿ ರಂಗಭೂಮಿ ಕಲಾವಿದರು ಇರ್ಬೋದು, ಡೊಳ್ಳು ಕಲಾವಿದರು ಇರ್ಬೋದು, ಜಾನಪದ ಕಲಾವಿದರು ಇರ್ಬೋದು, ಎಲ್ಲ ಕಲಾವಿದರನ್ನ ರಾಜ್ಯದ ಮೂಲೆ ಮೂಲೆಗೂ ನೀವು ಎಲ್ಲ ಕಲಾವಿದರು ಅಂತ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿ ಅದರ ಮುಖಾಂತರ ಈ ಕಲಾವಿದನ ಪರಿಚಯ ಪರಿಚಯ ಮಾಡಿಕೊಡುವ ಒಂದು ದೊಡ್ಡ ಕೆಲಸ ಮಾಡಿರಲ್ಲ, ಇದು ನಿಮ್ಗೆ ತಲೆಯೊಳಗೆ ಹೆಂಗೆ ಬಂತ್ರಿ ಅದು?
ಹ್ಞೂ ಇಲ್ಲ ಅಂದ್ರೆ ಕಲಾವಿದರ ಜೊತೆಗೆ ನನಗೆ ಒಡನಾಟ.
ಹ್ಞೂ
ಆರಂಭದಲ್ಲಿ ನಾನು ಬರೀತಾ ಇದ್ದವನು, ಕಲಾವಿದರ ಬಗ್ಗೆ ಬರೀತಾ ಇದ್ದೆ.
ಹ್ಞೂ
ಅಷ್ಟರಲ್ಲಾಗಲೇ ಒಂದು ಸಾವಿರದ ಹದಿನೇಳು ಕಲಾವಿದರ ಬಗ್ಗೆ ಬರೆದಿದ್ದೆ.
ಹ್ಞೂ
ಅದೇನಾಗ್ಬಿಡ್ತು, ಫೇಸ್ಬುಕ್ ಪೇಜಲ್ಲಿ ಬರಿತಾ ಇದ್ನಲ್ಲ, ಹ್ಯಾಕ್ ಆಗ್ಬಿಡ್ತದು.
ಏನಂತ ಬರಿತಿದ್ರಿ ನೀವು?
ಕ ಕಲಾವಿದರ ಬದುಕು ಬವಣೆ ಸಾಧನೆ ಮತ್ತು ವೇದನೆ ಅಂತ.
ಅವೇನಾದ್ರು ಬುಕ್ಸ್ ಅದಾವ
ಆ ಈ ಸದ್ಯಕ್ಕಂತೂ ಯಾವ ಇಲ್ಲ, ಕೆಲವೊಂದು ಪಿ ಡಿ ಎಫ್ಗಳು ಅದಾವು ಅದಾವು ಕಲಾವಿದರ ಬಗ್ಗೆ ಬರೆದಿರ್ತಕ್ಕಂಥ.
ಅದಾವ ಹ್ಞೂ ಆದ್ರೆ ಅವು ಯಾವ ಮುದ್ರಣ ಆಗಿಲ್ಲ.
ಆ ಮುದ್ರಣ ಇಲ್ಲ ಅಂದ್ರೆ ಪ್ರಿಂಟ್ ತೆಗ್ದೀವಿ, ಪಿ ಪಿ ಡಿ ಎಫ್ನಲ್ಲಿ ಪ್ರಿಂಟ್ ತೆಗ್ದೀವಿ.
ಹಾಂ, ಪ್ರಿಂಟ್
ಮುದ್ರಣ ಅಂತಂದ್ರೆ ನಾನು ಪುಸ್ತಕಗಳನ್ನು ಮಾಡ್ಸಕ್ಕೆ ನನ್ನಿಂದ ಆಗಲ್ಲ, ಆಗಂಗಿಲ್ಲ.
ಆಗೋದಲ್ಲ ಅವು.
ಆ ಒಂದು ಕಾರಣಕ್ಕೆ ಬಿಟ್ಟೀನಿ. ಮಂಚದಿಂದ ಮಸಣದವರೆಗೆ ಬರೆದಿರ್ತಕ್ಕಂಥ ಕಾದಂಬರಿನೂ ಐತಿ.
ಹ್ಞೂ
ಆಮೇಲೆ ಉಳಿದ ದಿನಗಳಿಗೆ ಉರುಳಿದ ದಿನಗಳು ನೆನಪು ಅಂತನೂ ಐತಿ.
ಹ್ಞೂ
ಆಮೇಲೆ ಹತ್ತು ರೂಪಾಯಿ ಹತ್ತಾರು ಆಲೋಚನೆಗಳು ಅಂತನೂ ಐತಿ.
ಹ್ಞೂ
ಯಾಕಾದರೂ ಬರ್ತಾವು ಯೌವನದ ದಿನಗಳು.
ಹ್ಞೂ
ಇವೆಲ್ಲ ನಾನು ಬರೆದಿರ್ತಕ್ಕಂಥ ಕಾದಂಬರಿಗಳು. ಇದಕ್ಕಿಂತ ಮುಂಚೆನೂ ಒಂದು ಐದು ಎಂಟು ಕಾದಂಬರಿಗಳು ಅದಾವು, ಅವೆಲ್ಲವೂ ಪಿ ಡಿ ಎಫ್ ಅದಾವು.
ಹ್ಞೂ ಅದಾವ.
ಬಟ್ ನಾನು ಏನೇ ಕಾದಂಬರಿ ಬರ್ದೀನಿ ಅಂದ್ರೆ ನನ್ನ ಕಣ್ಣೆದುರಿಗೆ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು, ನನ್ನ ಕಣ್ಣೆದುರಿಗೆ ಓಡಾಡಿರ್ತಕ್ಕಂಥ ವ್ಯಕ್ತಿಗಳನ್ನೇ ಆಧಾರವಾಗಿ ಇಟ್ಕೊಂಡು ಬರ್ದಿರೋನು.
ಹ್ಞೂ
ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ಬರ್ದೀನಿ ಅಂತಂದ್ರೆ ಕೆಲವೊಂದು ಪುಸ್ತಕಗಳಲ್ಲಿ ಅವ್ರ ಹೆಸರುಗಳನ್ನ ಮೆನ್ಷನ್ ಮಾಡಿಲ್ಲ.
ಹ್ಞೂ
ಒಣ ಉಸಾಬರಿ ಅಂತಕ್ಕಂಥ ಒಂದು ಬುಕ್ ಬರೆದೆ, ಅದರಲ್ಲಿ ವ್ಯಕ್ತಿಗಳ ಹೆಸರನ್ನ ಬದಲಾವಣೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆನಂತರ ಸ್ಥಿತಿ ದುಸ್ಥಿತಿ ಪರಿಸ್ಥಿತಿ ಯಥಾಸ್ಥಿತಿ, ಕಥೆ ಮಾತ್ರ ಯಥಾವತ್ತಾಗಿ ಐತಿ ವಿನ ಅಲ್ಲೂ ಕೂಡ ಪಾತ್ರಧಾರಿಗಳ ಹೆಸರುಗಳನ್ನು ಬದಲಾವಣೆ ಮಾಡಿ ಬರ್ದೀನಿ.
ಹ್ಞೂ ಈಗ ನಿಮಗೆ ಬದುಕಿಗಾಗಿ ನಿಮಗೆ ನಿವೃತ್ತಿ ಹಣ ಬರ್ತೈತಿ.
ಅಲ್ಲ, ಹಣ ಬಂದೈತಿ, ಈಗ ಅದೇ ದುಡ್ಡನ್ನು ನಾ ಬ್ಯಾಂಕ್ನಲ್ಲಿ ಇಟ್ಕೊಂಡು.
ನಿಮಗೆ ನಿಮಗೆ ನಿಮ್ಮ ನಿಮ್ಮ ಒಂದು ನಿಮ್ಮ ಹಾಂ ನಿಮ್ಮ ಒಂದು ಹೊಟ್ಟೆ ಉಪಜೀವನಕ್ಕೆ ಏನು ತೊಂದರೆ ಇಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಖಂಡಿತ ತೊಂದರೆ ಇಲ್ಲ,
ಕಲಾವಿದರ ಬಳಗ ದೊಡ್ಡ ಬಳಗ ಐತಿ ನಿಮ್ಮಿಂದ.
ಖಂಡಿತ ಖಂಡಿತ. ಯಾಕಂದ್ರೆ ಇದಕ್ಕೆ ಎಲ್ಲ ಕಲಾವಿದರು ಅಂತ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾಕೆ ಹೆಸರಿಟ್ಟಿವಿ ಅಂದ್ರೆ, ನಾನು ಬಿದ್ದು ಕಾಲು ಮುರ್ಕೊಂಡಾಗ ಎಲ್ಲ ಕಲಾವಿದರು ಸೇರಿ ನೂರು ಐವತ್ತು ಸಾವಿರ ಯಾರ್ಯಾರು ಎಷ್ಟೆಷ್ಟು ಹಾಕಿದ್ರೋ ಗೊತ್ತಿಲ್ಲ, ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ರೂಪಾಯಿಗಳನ್ನ ಕೊಟ್ಟು ನನಗೆ ತೋರ್ಸ್ಯಾರ ಆಸ್ಪತ್ರೆಗೆ.
ಹ್ಞೂ ಹ್ಞೂ ಆ ನಿಮ್ಮ ಎಲ್ಲ ಕಲಾವಿದರ ಬಳಗಕ್ಕೂ ನಮ್ಮ ಈ ಚಾನಲ್ ಮುಖಾಂತರ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ, ನೀವು ಸಲ್ಲಿಸಬೇಡ್ರಿ.
ಖಂಡಿತ. ಯಾಕೆ ಇಲ್ಲ ಇಲ್ಲ ಇಲ್ಲ
ಯಾಕಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಕ್ಕಂಥ ಈ ನಮ್ಮ ನಾಡಿನೊಳಗೆ ದವಾಖಾನೆ ಖರ್ಚಿಗೆ ಕೊಡಂದ್ರೆ ಯಾರೂ ಕೊಡಂಗಿಲ್ಲ.
ಹಾಂ
ಒಬ್ಬೊಬ್ಬ ಬಡ ಕಲಾವಿದ ಕೊಟ್ಟು ನಿಮ್ಮನ್ನ ಈ ಬದುಕಿಸೇನಪ್ಪ ಅಂತಂದ್ರೆ ನಾವು ಅವರಿಗೆ ನೂರು ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ಬೇಕಾಗತ್ತೆ.
ಹೌದು, ಖಂಡಿತ.
ಹ್ಞೂ
ಯಾಕಂದ್ರೆ ಎಲ್ಲ ಮಾಡಿದ್ದೇ ಕಲಾವಿದರು.
ಕಲಾವಿದರು ಇರಲಿ, ನಿಮಗೆ ಅವು ಪ್ರಶಸ್ತಿ ಪುರಸ್ಕಾರಗಳನ್ನ ನಮ್ಗೆ ಯಾವಾರ ತೋರಿಸ್ಬೋದಲ್ಲ ನೀವು?
ಖಂಡಿತ ಖಂಡಿತ. ರಗಡ್ ಅದಾವ್ರಿ, ಇಲ್ಲದ ನೋಡ್ರಿ, ಇಲ್ಲೇನು ಅದಾವ್ರಿ, ಇವೆಲ್ಲವೂ ಅವೇ ನೋಡ್ರಿ, ಇವೆಲ್ಲವೂ ಇವೆಲ್ಲವೂ ಅವೇ.
ತೋರಿಸ್ರಲ್ಲ ನೋಡೋಣ. ನೋಡಿ ಬಂಧುಗಳೇ, ಇವೆಲ್ಲ ಇವರಿಗೆ ಬಂದಿರತಕ್ಕಂಥ ಪ್ರಶಸ್ತಿ ಪುರಸ್ಕಾರಗಳು. ಹ್ಞೂ ಹೌದಾ, ಸಾಕಷ್ಟು ಕೊಟ್ಟಾರ. ಇಂಥ ಒಂದು ಕಲಾವಿದನ ಮನೆಗೆ ಬಂದು ನಾವು ಸಂದರ್ಶನ ಮಾಡ್ತೀವಿ ಅಂದ್ರೆ ಅದು ನಮ್ಮ ಭಾಗ್ಯ ಅಂತ ತಿಳ್ಕೊತೀವಿ.
ನೋಡೋಣ, ಮತ್ತೊಮ್ಮೆ ಈ ಕಲಾವಿದರ ಸಂದರ್ಶನಕ್ಕೆ ನಾವು ಇನ್ನೂ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಅವರು ಬರೆದಿರ್ತಕ್ಕಂಥ ಕಾದಂಬರಿ ಇರ್ಬೋದು, ಯಾವ್ಯಾವ ಬುಕ್ಸ್ ಆಗಿರ್ಬೋದು, ಅವನ್ನ ನಾವು ನಮ್ಮ ಸಂಬಂಧಪಟ್ಟ ಸಾಹಿತ್ಯ ಪರಿಷತ್ತಿನ ಒಬ್ಬರು ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಅವ್ರನ್ನ ಭೇಟಿಯಾಗಿ ಶ್ರೀಕಾಂತ್ ಬಿಲಿಕೇರಿ ಅವರು ಈ ತರಹದ ಒಂದು ಪುಸ್ತಕಗಳನ್ನು ಬರೆದಿದ್ದಾರೆ. ನಾವು ಇನ್ನೊಮ್ಮೆ ಅವ್ರ ಮನೆಗೆ ಹೋಗಿ ಆ ಪುಸ್ತಕಗಳನ್ನು ಹೊರಗೆ ತೊಗೊಂಬಂದು ಮುದ್ರಣ ಮಾಡುವಂಥ ಒಂದು ಕೆಲಸ ಮಾಡೋಣಂತ ನಮ್ಮ ಈ ವೇದಿಕೆ ಮುಖಾಂತರ ಅವ್ರನ್ನ ಕೇಳಿಕೊಂಡು ನಾನು ಇನ್ನೊಂದು ವಿಷಯ ಕೇಳ್ಪಟ್ಟೆ ನಿಮ್ಮದು ಏನಂದ್ರೆ, ನೀವು ನಮ್ಮ ವಿವಿಧ ದೇಶಗಳ ರಾಷ್ಟ್ರದ ವಿವಿಧ ದೇಶಗಳ ರೂಪಾಯಿ ಅಂದ್ರೆ ನೋಟು ನಾಣ್ಯಗಳು ನೀವು ಸಂಗ್ರಹ ಮಾಡಿಟ್ಕೊಂಡ್ರಿ ಅಂತ, ಅವು ಏನಾರ ಅದಾವನ್ರಿ ಅಂತ?
ಹಾಂ ಹೇಳ್ರಲ್ಲ. ಹಾಂ ಹ್ಞೂ ಹಾಂ ಹಾಂ ಆರಂಭದಲ್ಲಿ ನಾನು ಸಾರ್ವಜನಿಕರಿಗೆ ಗುರುತಾಗಿದ್ದೆ ಈ ನಾಣ್ಯಗಳ ಪ್ರದರ್ಶನದಿಂದ.
ಹೌದ್ರಿ?
ಸಾಮಾನ್ಯವಾಗಿ ಬಹುತೇಕ ಶಾಲಾ ಕಾಲೇಜುಗಳಲ್ಲಿ ನನ್ನ ನಾಣ್ಯ ಪ್ರದರ್ಶನ ಆಗೈತಿ.
ಹ್ಞೂ
ರಾಜ್ಯ ಮಟ್ಟದ ನಾಣ್ಯ ಪ್ರದರ್ಶನದಲ್ಲೂ ಕೂಡ ನಾನು ಮೊದಲನೇ ಬಹುಮಾನ ತಗೊಂಡಿರ್ತಕ್ಕಂಥವನು.
ಹ್ಞೂ
ಅದರ ಬಗ್ಗೆ ಜನಶ್ರೀ ಚಾನೆಲ್ನವರು ಪ್ರಸಾರ ಮಾಡ್ಯಾರ, ವಿಜಯ ಕರ್ನಾಟಕ ಪತ್ರಿಕೆಯವರು ಕೂಡ ಬರ್ದಾರ.
ಹ್ಞೂ ಮಾಡ್ರ.
ಅದು ಕೂಡ ಐತಿ ಇಲ್ಲಿ.
ಹ್ಞೂ
ಇಲ್ಲಿ ನಾಣ್ಯ ಸಂಗ್ರಹಣೆ ಬಗ್ಗೆ ಇಲ್ಲಿದೆ.
ಹ್ಞೂ
ನಾಣ್ಯ ಸಂಗ್ರಹಣೆ ಮುಂದೆ ಎಲ್ಲವೂ ನಗಣ್ಯ ಅಂತ ನಾಲ್ಕಿರಬಹುದು ಅನ್ಕೊಂತೀನಿ.
ಹದಿನಾಲ್ಕು. ಹಾಂ ಹಾಂ,
ಅರ್ಥ ಇಲ್ಲಿ ನಾನ್
ಇವೆಲ್ಲ ಅದಕ್ಕೆ ಸಂಬಂಧಪಟ್ಟ ಕಾಗದ ಪತ್ರಗಳು.
ಹೌದು ಹೌದು ಇಲ್ಲಿ ಇಲ್ಲ ಕೆಲವೊಂದು ಪ್ರದರ್ಶನ ಅದಾವು ಅದಾವಲ್ರಿ.
ಹ್ಞೂ ಏನ್ರಿ ದೊಡ್ಡ ಫೈಲ ಐತಲ್ಲ ಇದು?
ಅದು ನಾನು ಬೀದಿ ನಾಟಕದಲ್ಲಿದ್ದೆ.
ಹಾಂ ಹಾಂ ಹ್ಞೂ ಮಾಡ್ತಿದ್ರಿ.
ಬೀದಿ ನಾಟಕ ಬೀದಿ ನಾಟಕ ಮಾಡ್ತಾ ಇದ್ವಿ ನಾವು. ದೇವದಾಸಿ ನಾಟಕ, ವರದಕ್ಷಿಣೆ, ಹಾಗೆ ಶಿಕ್ಷಣ ಶಿಕ್ಷಣ, ಬರಗಾಲ, ಈ ಎಲ್ಲ ಬೀದಿ ನಾಟಕದ ತಂಡದಲ್ಲಿ ಇದ್ದಂಥವನು ನಾನು.
ಹ್ಞೂ ಹ್ಞೂ ಬೀದಿ ನಾಟಕ
ನಾಣ್ಯಗಳು ಅಂತಂದ್ರೆ ಕೇವಲ ಒಂದು ದೇಶ ಎರಡು ದೇಶ ಅಂತಲ್ಲ,
ಎಷ್ಟು ದೇಶದ್ದು?
ಪ್ರಪಂಚದ ಅರ್ಧ ದೇಶದ ನಾಣ್ಯಗಳು ನನ್ನಲ್ಲಿ ಅದಾವು.
ಹ್ಞೂ
ಆಮೇಲೆ ಅಲ್ಲಿ ಹೋಗಿರ್ತಕ್ಕಂಥವ್ರು ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿ ದುಡಿಯೋಕೆ ಹೋಗಿರ್ತಕ್ಕಂಥವ್ರ ಕಡೆಯಿಂದ ಆ ನೀವು ಬರುವಾಗ ಒಂದಿಷ್ಟು ನಾಣ್ಯಗಳನ್ನು ತೊಗೊಂಡು ಬರ್ರಿ ಅಂತ ಅವ್ರು ತೊಗೊಂಡು ಬಂದ ಮೇಲೆ ಆ ನಾಣ್ಯಕ್ಕೆ ನಮ್ಮ ಭಾರತ ದೇಶದ ಎಷ್ಟು ವ್ಯಾಲ್ಯೂ ಆಗುತ್ತೆ ಹೇಳ್ರಿ, ಅದನ್ನು ಕೊಡ್ತೀನಿ ಅಂತ ಹಂಗೆ ಕೊಟ್ಟು ಖರೀದಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಕೆಲವೊಂದು ಸ್ನೇಹಿತರು ಏನು ಮಾಡ್ಯಾರ, ಏ ಇಲ್ಲ ತಗೋರಿ ಅಂತ ಹಂಗೆ ಕೊಟ್ಟವರು ಅದಾರ.
ಹ್ಞೂ
ಇನ್ನು ಕೆಲವು ಟೈಮ್ನಲ್ಲಿ ಏನು ಮಾಡ್ಯಾರ, ಯಾರೊಬ್ರು ಹಿಂಗ್ರಿ ನಮ್ಮ ಮನ್ಯಾಗ ಒಂದು ಹಳೇದೈತೆ ತಗೋ ನಿನ್ನ ಕಡೆ ಅದಾವಂತ ಅಂತಾನೂ ಕೊಟ್ಟಾರ.
ಇಟ್ಕೊಳಕ್ಕೆ ಕೊಟ್ಟಾರ. ಹ್ಞೂ
ಇಲ್ಲಿ ನಮ್ಮ ದೇಶದ ಈಸ್ಟ್ ಇಂಡಿಯಾ ಕಂಪ್ನಿ ಇತ್ತಲ್ಲ, ಈಸ್ಟ್ ಇಂಡಿಯಾ ಕಂಪ್ನಿ ಹದಿನೆಂಟನೇ ಶತಮಾನದ ನಾಣ್ಯಗಳು ಕೂಡ ಅದಾವು. ಹದಿನಾಲ್ಕನೇ ಶತಮಾನ, ಹನ್ನೆರಡು, ಹದಿಮೂರು, ಎಂಟನೇ ಶತಮಾನದ ನಾಣ್ಯಗಳು ಕೂಡ ನನ್ನಲ್ಲಿ ಅದಾವು.
ನಿಮ್ಮ ಹತ್ರ.
ತಾವು ನೋಡ್ಬೋದು ಇಲ್ಲಿ, ಇಲ್ಲಿ ನೋಡ್ಬೋದು.
ಹಾಂ ಹಾಂ, ಹೌದ್ರಿ, ತೋರಿಸ್ರಿ ನೋಡೋಣ ಅವನ.
ಇಲ್ಲಿ ಇಲ್ಲೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಎಷ್ಟು ಲೆಕ್ಕ ಅಂತಿಲ್ಲ.
ಹ್ಞೂ ಅವು ಮತ್ತು ನೋಡ್.
ಇವೆಲ್ಲ ಇವು ಯಾವ ಇವು ರಾಮ ಲಕ್ಷ್ಮಣ ಭರತ ಅಂತ ಇದೇ ಎಷ್ಟಂದ್ರೆ ಎರಡು ನೂರು ಗ್ರಾಮ್ ಇದೆ ಇದು.
ಹ್ಞೂ ಇದು ಯಾ ಇದು ಯಾವ ದೇಶದ್ರಿ ಇದು?
ಇದು ನಮ್ಮ ಭಾರತ ದೇಶದ್ದೇ.
ಇದು ಎಷ್ಟನೇ ಇಸ್ವಿಯಾಗಿತ್ತು ರೀ ಇದು?
ಅಲ್ಲಿ ಐತಲ್ಲ ಹದಿನೆಂಟುನೂರ ಹದಿನೆಂಟು ಇರ್ಬೋದು ಈಸ್ಟ್ ಇಂಡಿಯಾ ಕಂಪನಿ.
ಇಲ್ಲಿದೆ.
ಸ್ನೇಹಿತರು ನೋಡ್ಬೋದು ಇಲ್ಲಿ, ಇದು ಹಳೆಯ ಕಾಲದ ನಮ್ಮ ಭಾರತದ ನಾಣ್ಯ. ನೀವ್ಯಾರೂ ನೋಡಿರ್ಲಿಕ್ಕಿಲ್ಲ, ನಾವಂತೂ ನೋಡಿಲ್ಲ. ಮತ್ತೆ ಯಾವ್ದವ್ರಿ ನಮ್ಮ ದೇಶದ ತೋರಿಸ್ರಿ ಮೊದಲು.
ಆಮೇಲೆ ಇವೇನದಲ್ಲ, ಇವು ಯಾವ್ಯಾವ ದೇಶದ್ದು ಅದಾವು ಅಂತ ಇದ್ರ ಮೇಲೆ ಇರ್ತಕ್ಕಂಥ ಭಾಷೆ ಬಲ್ಲವ್ರು ಹೇಳಬೇಕು.
ಹ್ಞೂ
ಬೇರೆಯವರು ನಾಣ್ಯಶಾಸ್ತ್ರದ ಮೇಲೆ ಪಿ ಎಚ್ ಡಿ ಮಾಡ್ತಕ್ಕಂಥವ್ರು ಬಂದಿದ್ರು, ಅವ್ರು ಮಾತ್ರ ಇದ್ರ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ
ನಾನು ಸಂಗ್ರಹ ಮಾಡಿದ್ದೇನೆ ವಿನಃ ಅದ್ರ ಬಗ್ಗೆ ಸವಿಸ್ತಾರ ವರದಿ ಕೊಡೋಕೆ ನನ್ನಿಂದ ಸಾಧ್ಯ ಇಲ್ಲ.
ಅವ್ರು ಏನು ಹೇಳಿದಾರೆ ಇದನ್ನ?
ಇದರಲ್ಲಿ ಎಲ್ಲ ರಾಷ್ಟ್ರದ್ದು ಅದಾವು ಅದಾವು ಅಂತ ಹೇಳ್ಯಾರ.
ಅದಾವು, ಆದ್ರೆ ಇಂತಿಂಥ ರಾಷ್ಟ್ರದ ಅದಾವ ಅಂತ ಗುರುತು ಮಾಡಿಲ್ಲ.
ಇಲ್ಲ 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 ಅವ್ರು ಗುರುತು ಮಾಡ್ಯಾರ. ಈಗ ಪುನಃ ನನಗೆ ಅದರಲ್ಲಿ ಗುರುತು ಸಿಗಲ್ಲ.
ಹ್ಞೂ ಅವು ಮತ್ತು ನೋಟಗಳದಾವಂದ್ರೆ ಅವು ಎಲ್ಲಿದಾವು ತೋರಿಸ್ರಿ ಅವನ್ನ.
ಅವು ನೋಟುಗಳು ಅದಾವಲ್ರಿ ಇಲ್ಲಿ.
ಅವು ಯಾವ ದೇಶದ್ದದಾವು ನೀವು ಹೇಳ್ರಿ, ಯಾವ ದೇಶ?
ಈಗ ಇಲ್ಲಿ ಇದು ಯಾವ್ಯಾವ ತಾಂಜೇನಿ ತಾಂಜೇನಿಯಾ ಅಂತ ಐತಿ ಅದು. ಇದು ತಾಂಜೇನಿಯಾ ಅಂತ ಐತಿ, ಇದು ಕೂಡ ತಾಂಜೇನಿಯಾ. ಆಮೇಲೆ
ತರಿ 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 ಒಂದೊಂದು ತರಿ ನಿಧಾನ.
ಓಕೆ,
ಹ್ಞೂ
ಇದು ಟಿಬೆಟ್ ಅಂತ ಹೇಳ್ತಾರೆ.
ಟಿಬೇಟ್ ಅಂತ ನೋಡ್ರಿ ಇದು. ಅದು ಒಂದು ರೂಪಾಯಿ ಟಿಬೇಟದ್ದು ಒಂದು ರೂಪಾಯಿ ಇದು.
ಹಾಂ, ಇದು ಇದು ಯಾವುದಂತ ಗೊತ್ತಾ?
ಹ್ಞೂ
ನೇಪಾಳ.
ನೇಪಾಳದ್ದು ಇದು ಎಷ್ಟಂದ್ರೆ ಹತ್ತು ರೂಪಾಯಿ ನೇಪಾಳದ್ದು, ನೇಪಾಳ ದೇಶದ್ದು.
ನೇಪಾಳ ಅದಕ್ಕೆ ರೂಪಾಯಿ ಅಂತಾರಲ್ಲ, ಅದಕ್ಕೆ ಏನಂತಾರೋ ಗೊತ್ತಿಲ್ಲ.
ನಾವು ನಾವು ರೂಪಾಯಿನ ಅನ್ಬೇಕಲ್ಲ, ಮತ್ತು ಇನ್ನೇನು ಅನ್ಬೇಕು?
ಹಾಂ, ಅನ್ಬೇಕಲ್ಲ. ಇದು ಕೂಡ ತಾಂಜೇನಿಯಾ, ಪಾಕಿಸ್ತಾನ.
ಹಾಂ, ಪಾಕಿಸ್ತಾನ ಹೋದ್ರೆ ಇದು ಒಂದು ರೂಪಾಯಿ ನೋಡ್ರಿ.
ಇದು
ಇದು ಯಾವ ದೇಶದ್ದು
ಇದು ಹತ್ತು ಇದು ಹತ್ತು ಸಾವಿರ ಇದೆ.
ನೋಡ್ರಿ, ಇದು ಯಾವ ದೇಶದ್ದು ನೀವೇ ನೋಡೋದು.
ತಾಂಜೇನಿಯಾ ತಾಂಜೇನಿಯಾ.
ಹತ್ತು ಸಾವಿರ ನೋಟ್ ನೋಡ್ರಿ, ಹತ್ತು ಸಾವಿರ. ಇದು ಯಾವುದು?
ಇದು America, United South of America ಅಂತ ಇದೆ ಅಮೇರಿಕಾ.
ಅಮೇರಿಕಾದ ನೋಟ್ ನೋಡ್ರಿ,
ಇದು ಅಮೇರಿಕಾ.
ಅಮೇರಿಕಾ
ಇದು ಇದು ಈ ಭಾಷೆನೇ ನನಗೆ ಓದೋಕ್ಕೆ ಬರಲ್ಲ.
ಹತ್ತು ರೂಪಾಯಿ ಇದು. ನಮಗೂ ನಮಗೂ ಇಂಗ್ಲೀಷ್ ಸ್ವಲ್ಪ ಅಲ್ಪ ಸ್ವಲ್ಪ ಬರುತ್ತೆ ನೋಡ್ರಿ, ಹತ್ತು ರೂಪಾಯಿ
ಇದು.
ಇದು. ಹಿಂದಿನೂ ಇಲ್ಲ, ಇಂಗ್ಲೀಷ್ನೂ ಇಲ್ಲ, ಯಾವ ಭಾಷೆ ತಿಳಿಯವಲ್ತು. ಒಟ್ಟು ಇಪ್ಪತ್ತರ ನೋಟ್ ಇದು.
ಹಾಗೆ ಇದಿದೆ ನೇಪಾಳ.
ಇದು ನೇಪಾಳದ್ದು. ಇದು
ಇದು ಬನೋಲೆಡ್ರೆ ಬಾಂಗ್ಲಾದೇಶ್.
ಬಾಂಗ್ಲಾದೇಶದ ಹತ್ತು ರೂಪಾಯಿಯೇ ನೋಟು.
ಇದು ಡಾಲರ್ ಇದೆ, ಅದು ಏನಂತ ಗೊತ್ತಿಲ್ಲ.
ಇದು ಸಿಂಗಪುರ್ ಎರಡು ರೂಪಾಯಿ ನೋಡ್ರಿ, ಸಿಂಗಾಪುರದ್ದು, ಸಿಂಗಾಪುರ ದೇಶದ ಎರಡು ಎರಡು ರೂಪಾಯಿ ನೋಟು.
ಇದು ಮಲೇಷಿಯಾ.
ಇದು ಮಲೇಷಿಯಾ ದೇಶದ ಒಂದು ರೂಪಾಯಿ.
ಇದು ಓಮನ್ ರಾಷ್ಟ್ರ.
ಇದು ಒಮನ್ ರಾಷ್ಟ್ರ,
ಇದು ಕೂಡ ಓಮನ್ ಇದೆ.
ಇದು ಒಮನ್ ರಾಷ್ಟ್ರದ್ದೇ.
ಹಾಂ,
ಅಂದ್ರೆ ಇದು ಎಷ್ಟರದ್ದು? ಇದು ಇದು ಒಂದು ನೂರು ರೂಪಾಯಿ ನೋಡ್ರಿ, ಒಮನ್ ರಾಷ್ಟ್ರದ ಒಂದು ನೂರು ರೂಪಾಯಿ.
Saudi Arabia.
ಸೌದಿ ಅರೇಬಿಯಾ ಒಂದು ರೂಪಾಯಿ ನೋಟು.
ಇದು ನನಗೆ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಓದೋಕ್ಕೆ.
ಹ್ಞೂ ಇಲ್ಲ, ಇದು ಒಂದು ರೂಪಾಯಿನ ರೀ,
ಒಂದು ರೂಪಾಯಿ ಅಂತ ಅದಕ್ಕೆ ಏನೇನು ಅಂತಾರಂತ ಗೊತ್ತಿಲ್ಲ ನನಗೆ.
ಅದು ಡಾಲ್ ನಮಗೆ ಗೊತ್ತಿಲ್ಲ, ಇರಲಿ. ಇಷ್ಟೊಂದು ಸಂಗ್ರಹ ಎಷ್ಟು ದಿನ ಹಿಡ್ದತ್ ನಿಮಗೆ ಇದನ್ನೆಲ್ಲ?
ಇನ್ನೂ ಅದಾವ. ನಾನು ಬಾಲ್ಯದಿಂದಾನೇ ಕೂಡಿಸ್ಕೊಂತ ಬಂದಿರ್ತಕ್ಕಂಥವನು.
ಈಗ ಮಾಡಿದ್ರೆ ಬಿಟ್ಟಿದೆ ಅದನ್ನ.
ಇಲ್ಲ, ಈಗದು ಐತಿ ಅಂದ್ರೆ ತಗೊಂಡು ಬಂದು ಇಟ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ.
ಹಂಗಾರೆ ನೀವು ನಮ್ಮ ಭಾರತ ದೇಶದೊಳಗೆ ಈ ನಾಣ್ಯಗಳ ಪ್ರದರ್ಶನಕ್ಕೆ, ನೋಟುಗಳ ಪ್ರದರ್ಶನಕ್ಕೆ ಹೋಗಿರ್ಬೇಕಲ್ಲ.
ಹಾ, ಸಾಕಷ್ಟು ಕಡೆ ಸಾಕಷ್ಟು ಕಡೆ ಬಹುತೇಕ ನಾನು ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥವನು. ಆಮೇಲೆ ಕಾಲೇಜಿನಲ್ಲಿ ನಡೀತಕ್ಕಂಥ ನ್ಯಾಕ್ ಕಮಿಟಿ ಅಂತ ಇರುತ್ತಲ್ಲ, ನ್ಯಾಕ್ ಕಮಿಟಿಯವ್ರು ಏನಾರ ಬಂದು ಬರ್ತಾ ಇದ್ದಾರಂದ್ರೆ ಸಾಮಾನ್ಯ ಬೇರೆ ಬೇರೆ ಕಾಲೇಜಿನವ್ರು ಒಯ್ತಾರೆ.
ಹ್ಞೂ ಹ್ಞೂ
ಕಾಲೇಜಿನವ್ರು ಒಯ್ದು ಅಲ್ಲಿ ಪ್ರದರ್ಶನಕ್ಕೆ ಇಡ್ತಾರೆ. ನಾಣ್ಯಗಳನ್ನು ತಗೊಂಡೋಗಿ ಪ್ರದರ್ಶನಕ್ಕೆ ಇಡ್ತಾರೆ. ಹಳೆಯ ವಸ್ತುಗಳನ್ನು ಅಲ್ಲಿಂದ ಹುಡುಗರಿಗೆ ಪರಿಚಯ ಮಾಡಿ ಕೊಡ್ತಾರೆ.
ಇವನ್ನ ನೀವು ಪ್ರದರ್ಶನ ಮಾಡೋದ್ರಿಂದ ನಿಮಗೇನು ಉತ್ಪನ್ನ ಆಗುತ್ತೋ ಅಥವಾ ನಿಮಗೇನಾದ್ರು ಸರ್ಟಿಫಿಕೇಟ್ ಕೊಡ್ತಾರೋ?
ಅಲ್ಲ, ಸರ್ಟಿಫಿಕೇಟ್ ಅಂತೂ ಕೊಟ್ಟೇ ಕೊಡ್ತಾರೆ. ನಾವೇನು ಮಾಡಿದ್ವಿ ಅದಕ್ಕೆ ಸರ್ಟಿಫಿಕೇಟ್ ಎಲ್ಲರೂ ಕೊಡ್ತಾರೆ.
ಹ್ಞೂ
ಎಲ್ಲ ಕಡೆ ಹೋದಲ್ಲೆಲ್ಲ ಏನಾದ್ರು ಸಿಗುತ್ತಾ ಅಂತಕ್ಕಂಥದ್ದು ಸಾಧ್ಯ ಇಲ್ಲ.
ಹ್ಞೂ
ಬರ್ಬೋದು, ಬರದೇ ಇರ್ಬೋದು, ಕೊಡ್ಬೋದು, ಕೊಡದೇ ಇರ್ಬೋದು. ನಾವು ಅದನ್ನು ನಿರೀಕ್ಷೆ ಮಾಡಿಕೊಂಡ ಹೋದವರಲ್ಲ.
ನಾನು ಯಾಕೆ ಹೇಳ್ತೀನಪ್ಪ ಅಂದ್ರೆ, ಏನಾದರೂ ಒಂದು ಪ್ರದರ್ಶನಕ್ಕೆ ನಾವು ಕೊಡ್ತೀವಪ್ಪ ಅಂದಾಗ ಅದರಿಂದ ಏನಾದರೂ ಇನ್ಕಮ್ ಇರುತ್ತೋ ಇಲ್ಲೋ ಅಂತ ತಿಳ್ಕೊಳಕ್ಕೆ ಹೇಳಿದ್ನಿ ಅಷ್ಟೇ.
ಇದು ನನಗೆ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಹವ್ಯಾಸನೇ ವಿನಃ ಇದು ನನಗೆ ಹೊಟ್ಟೆ ಹೊರಿತಕ್ಕಂಥ ಉದ್ಯೋಗ ಅಲ್ಲ.
ಹ್ಞೂ ಅಲ್ಲ, ಇದು ಹವ್ಯಾಸ ನಿಮ್ಮದು,
ಇದನ್ನು ನಾನು ಉದ್ಯೋಗ ಮಾಡಿಕೊಂಡು ಇದರಿಂದ ನಾನು ಏನೋ ಒಂದು ಕಂಡುಕೊಂತೀನಿ, ಇದರಿಂದ ನಾನು ಉದ್ಧಾರ ಆಗ್ತೀನಿ ಅಂತಕ್ಕಂಥದ್ದು ಏನಾರು ಇಲ್ಲ ನನ್ನಲ್ಲಿ ಇರೋದೇ ಅದು ಒಂದು ಹವ್ಯಾಸ.
ಇದು ನಿಮ್ಮ ಹವ್ಯಾಸ. ಸಂತೋಷ. ಇದುವರೆಗೂ ಈ ನಾಣ್ಯಗಳನ್ನು ನಮಗೆ ಪರಿಚಯ ಮಾಡಿಸಿಕೊಟ್ಟಿದ್ದಕ್ಕಾಗಿ ನಾಡಿನ ಜನತೆಗೆ ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಅಭಿನಂದನೆಗಳನ್ನು ಸೇರಿ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ತಮ್ಮನ್ನು ನಾವು ಖಂಡಿತ ಭೇಟಿಯಾಗ್ತೀವಿ.
ಹಾಗೆ ರಾಜ್ಯದ ಜನತೆಗೆ ಹಾಗೂ ಅಂತರ್ರಾಜ್ಯದವ್ರಿಗೂ ಕೂಡ, ಅಂತರ ರಾಜ್ಯದಲ್ಲಿರ್ತಕ್ಕಂಥ ನಮ್ಮೆಲ್ಲ ಕನ್ನಡಿಗರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀವಿ. ಮಿತ್ರ ಲೋಕ ಅಂತಕ್ಕಂಥ ಒಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಅವ್ರಿಗೆ ಯಾ ಹೊಸದಾಗಿ ಚಾನಲ್ ಮಾಡಿದ್ದಾರೆ ಅಂತಂದ್ರೆ ಚಾನಲ್ ಒಂದು ಮಾನಿಟೈಸ್ ಆಗಬೇಕಾದ್ರೆ ಸುಮ್ಮನೆ ಭಾಳ ಕಷ್ಟ ಅದ. ಸಂಬಂಧಿಕರು ಬಂಧು ಬಳಗದವರು ಇರ್ತಾರಂತಂದ್ರೆ ಭಾಳ ನೂರು ಇನ್ನೂರು ಜನ ಇರ್ತಾರೆ. ಹಾಗಂದ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲ್ ಬೆಳೆದಂತ ಆಗಂಗಿಲ್ಲ. ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ಆದ್ರಿಂದ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಕನ್ನಡದಲ್ಲೂ ಇದೆ ಮತ್ತು ಇಂಗ್ಲೀಷ್ನಲ್ಲೂ ಇದೆ. ಈ ಮಿತ್ರಲೋಕ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅವ್ರನ್ನ ಬೆಂಬಲಿಸಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಹುಶಃ ನಾನು ಒಂದು ಸಾವಿರದ ಆರುನೂರ ಅರವತ್ನಾಲ್ಕು ವಿಡಿಯೋಗಳನ್ನು ಹಾಕೀನಿ ಅಂತಂದ್ರೆ ಒಂದೇ ಒಂದು ಯೂಟ್ಯೂಬ್ ಒಂದೇ ಒಂದು ವಿಡಿಯೋದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅನ್ನುವಂಥ ಶಬ್ದನ ನಾನು ಬಳಸಿಲ್ಲ.
ಯಾಕಂತಂದ್ರೆ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಬಿಡ್ತಾರದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದ್ರೆ ಇವ್ರ ಪರವಾಗಿ ನಾನೊಂದು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಒಂದು ಸಣ್ಣ ಚಾನಲ್ ಜೀರೋನಿಂದ ಬರ್ತಕ್ಕಂಥವ್ರು, ಆ ಈ ಜೀರೋನಿಂದ ಬರ್ತಕ್ಕಂಥವ್ರನ್ನ ಸಾವಿರ ಲಕ್ಷಗಳ ಲೆಕ್ಕದಲ್ಲಿ ಬೆಳೆಸ್ರಿ. ಜೊ ನಮ್ಮ ಜೊತೆ ಅವರು ಕೂಡ ಹವ್ಯಾಸಿ ರಂಗಭೂಮಿ ಕಲಾವಿದರು, ಕೆಲವು ಜನ ವೃತ್ತಿ ರಂಗಭೂಮಿಗೆ ಅಂತ ಹೋದವರು, ವಾದ್ಯಗೋಷ್ಠಿಗಳನ್ನು ನಡೆಸ್ಕೊಂಡಿರ್ತಕ್ಕಂಥವ್ರು, ಲೈವ್ ಶೋ ಮಾಡಿರ್ತಕ್ಕಂಥವ್ರು, ಟ್ರ್ಯಾಕ್ ಶೋಗಳನ್ನು ಮಾಡಿದ್ದಾರೆ. ಮೂಲ ಜನಪದ, ತತ್ವಪದ, ಭಾವಗೀತೆ, ಭಕ್ತಿ ಗೀತೆಗಳನ್ನು ಹಾಡ್ತಕ್ಕಂಥವ್ರು. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಿಗೆ ನಾಡಿನ ಪ್ರಖ್ಯಾತ ಕವಿಗಳ ಊರಿನವರು, ಅವ್ರ ಹತ್ತಿರದ ಸಂಬಂಧಿಗಳು ಇರ್ತಾರ. ಬಟ್ ನಾವು ಅವ್ರ ಹೆಸರನ್ನ ಇಲ್ಲಿ ಬಳಸಲ್ಲ. ಯಾಕಂದ್ರೆ ಅವ್ರ ಹೆಸರು ಹೇಳ್ಕೊಂಡು ಬೆಳೆಯುವಂಥದ್ದು ಬೇಡ. ಸ್ವ ಸಾಮರ್ಥ್ಯದಿಂದ ಇವರು ಬೆಳೀಲಿ, ಇವ್ರನ್ನ ಚಾನಲ್ ನಾಡಿನ ಉದ್ದಕ್ಕೂ ಬೆಳೀಲಿ, ಎಲ್ಲರೂ ಬೆಂಬಲ ಇವ್ರ ಚಾನಲ್ ಮೇಲೆ ಇರಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಮತ್ತೊಂದು ಯೂಟ್ಯೂಬ್ ಮತ್ತೊಂದು ವಿಡಿಯೋನು ಕೂಡ ಅವ್ರು ಮತ್ತೆ ಭೇಟಿ ಬರ್ತೀನಿ ಅಂತಂದಾರ. ಅವತ್ತೇನಾದ್ರು ಬಂದ್ರೆ ಮತ್ತೂ ಒಂದ್ಸಾರಿ ವಿಡಿಯೋ ಮಾಡೋಣಂತ. ಅಲ್ಲಿವರೆಗೂ ನಮಸ್ಕಾರ.
ನಮ್ಮ ಪರವಾಗಿ ನಾಡಿನ ಜನತೆಗೆ ನೀವು ಅಭಿನಂದನೆಗಳು ಹೇಳಿದ್ರಿ. ಆ ಅಭಿನಂದನೆ ಹೇಳಿದ್ದಕ್ಕೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ.
ನಮಸ್ಕಾರ, ನಮಸ್ಕಾರ.
ಇನ್ನೂ ಮುಂದೆ ಜರ್ನಿ ಭಾಳ ದೊಡ್ಡದೈತಿ.
ಖಂಡಿತ.
ದಯವಿಟ್ಟು ತಮ್ಮೆಲ್ಲರ ಆಶೀರ್ವಾದ ನಮ್ಗೆ ಇರಲಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಕೈ ಮುಗಿದು ಕೇಳ್ಕೊತೀವಿ.